ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ವನಮೂಲಿಕೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ಎಲ್ಲ ನೋವುಗಳು ಜಾಸ್ತಿ ಆಗ್ತಾ ಇದೆ. ನೋವು ಅಂದ ತಕ್ಷಣ ಮಾತ್ರೆ ನೆನಪಾಗುತ್ತೆ, ಮೆಡಿಕಲ್ ಶಾಪ್ಗೆ ಹೋಗ್ತೀವಿ, ಮಾತ್ರೆ ನುಂಗ್ತೀವಿ. ಆದರೆ ಎಷ್ಟರ ಮಟ್ಟಿಗೆ ಇದು ಸರಿ? ಆ ಮಾತ್ರೆಯನ್ನು ನುಂಗೋದ್ರಿಂದ ನಮಗೆ ಯಾವ ಉಪಯೋಗ, ಯಾವ ಅಪಾಯ, ಮಾತ್ರೆ ನುಂಗೋದು ಸರಿನಾ ತಪ್ಪಾ, ಇವುಗಳ ಮಾಹಿತಿಯನ್ನು ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಇವತ್ತಿನ ಫಾಸ್ಟ್ ಲೈಫ್ ಅಂತ ಏನು ಹೇಳ್ತಾ ಇದ್ದೀವಿ, ಈ ಓಟದ ಬದುಕಲ್ಲಿ ಮಾತ್ರೆಗಳು ಅನ್ನೋದು ಒಂದು ರೀತಿಯ ತಾತ್ಕಾಲಿಕ ಜೀವನವನ್ನು ಮಾಡ್ತಾ ಇದೆ, ಆಯಸ್ಸನ್ನು ಕಡಿಮೆ ಮಾಡ್ತಾ ಇದೆ ಅಂತ ಕೂಡ ಹೇಳ್ಬೋದು. ಎಲ್ಲೋ ಒಂದು ಕ್ಷಣ ಮಾತ್ರದ ಒಂದು ಪರಿಹಾರಕ್ಕೋಸ್ಕರ ನಾವು ಹುಡುಕ್ತಾ ಹೊರಟಿರೋ ಈ ಮಾತ್ರೆಗಳು ಎಷ್ಟು ಹಾನಿಕಾರಕ ಅಂತ ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಹೆಚ್ಚೆಚ್ಚು ಪೇಯ್ನ್ ಕಿಲ್ಲರ್ಸ್ ಅಂತ ಏನು ಬಳಸ್ತೀವಿ, ಇದು ದೇಹದ ಹಲವಾರು ಅಂಗಾಂಗಗಳನ್ನು, ಹಲವಾರು ಯಾಕೆ ನಮ್ಮ ಇಡೀ ದೇಹವನ್ನೇ ಹಾಳು ಮಾಡ್ತಕ್ಕಂಥ ಔಷಧಿಗಳಾಗಿ ಪರಿಣಮಿಸ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯನ ದೇಹ ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳ ದೇಹ ರಾಸಾಯನಿಕಗಳಿಂದ ಮಾಡಲ್ಪಟ್ಟಿಲ್ಲ. ಅದು ನೈಸರ್ಗಿಕವಾಗಿ ಬೆಳೆದಂಥ, ನೈಸರ್ಗಿಕವಾಗಿ ಬಂದಿರತಕ್ಕಂಥ, ನೈಸರ್ಗಿಕವಾಗಿ ಬದುಕಬೇಕಾಗಿರ್ತಕ್ಕಂಥ ಜೀವ ಆಗಿರೋದ್ರಿಂದ ರಾಸಾಯನಿಕಗಳ ಅಧಿಕ ಬಳಕೆ ಅನ್ನುವಂಥದ್ದು ಆ ಮನುಷ್ಯನ ದೇಹವನ್ನೇ ಹಾಳು ಮಾಡ್ತಾ ಹೋಗುತ್ತೆ. ಅದೇ ರೀತಿ ನಮ್ಮ ದೇಹದ ಅಂಗಾಂಗಗಳು ಹಲವಾರು ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೆ ಸಹಕಾರ ನೈಸರ್ಗಿಕವಾಗೇ ಇರಬೇಕೇ ವಿನಃ ರಾಸಾಯನಿಕಗಳ ಜೊತೆ ಇರಬಾರ್ದು. ಇದರಿಂದ ಹೇಗೆಲ್ಲ ಸಮಸ್ಯೆ ಆಗುತ್ತೆ, ಯಾವ ಅನಾಹುತಗಳಾಗತ್ತೆ ಅಂದರೆ, ಮುಖ್ಯವಾಗಿ ಕಿಡ್ನಿ ವೈಫಲ್ಯಕ್ಕೆ ಇದು ಕಾರಣ ಆಗುತ್ತೆ. ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು, ಹೆಣ್ಣು ಮಕ್ಕಳು, ಪುರುಷರು ಕೂಡ ಕೇವಲ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೆಂಟು ವಯಸ್ಸಿನ ಮ ಪುರುಷರು ಮತ್ತು ಮಹಿಳೆಯರು ನಮ್ಮಲ್ಲಿ ಚಿಕಿತ್ಸೆಗೋಸ್ಕರ ಬರ್ತಾರೆ. ಅದು ಕಿಡ್ನಿ ವೈಫಲ್ಯಕ್ಕಾಗಿ. ಈ ಕಿಡ್ನಿ ವೈಫಲ್ಯಕ್ಕೆ ನೀವು ಏನು ತಪ್ಪು ಮಾಡಿದ್ದೀರ ಅಂದರೆ, ಅವ್ರು ಮೊದಲು ಹೇಳೋದೇ ನಾನು ಸಿಕ್ಕಾಬಟ್ಟೆ ಮಾತ್ರೆ ತಿಂದಿದ್ದೀನಿ, ಅದರಿಂದ ನಂಗೆ ಸಮಸ್ಯೆ ಇದು ಬಂದ್ಬಿಟ್ಟಿದೆ ಅಂತ ಎಷ್ಟೋ ಜನರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಆದರೂ ಇನ್ನೂ ಎಚ್ಚರಿಕೆ ನಾವು ವಹಿಸಿಲ್ಲ ಅಂತ ಹೇಳಿದ್ರೆ ಕಿಡ್ನಿ ವೈಫಲ್ಯದ ಸಮಸ್ಯೆ ಇನ್ನೂ ಅಧಿಕವಾಗ್ತಾ ಹೋಗುತ್ತೆ. ಹಾಗಾಗಿ ಕಿಡ್ನಿ ವೈಫಲ್ಯ ಅನ್ನೋದು ಕೂಡ ಜೀವಹಾನಿಕರ. ಆದರೆ ಲಿವರ್ ಫೇಲ್ಯೂರ್ ಅಂತ ಏನು ಹೇಳ್ತೀವಿ, ಎಲ್ಲಿ ಯಕೃತ್ನ ಸಮಸ್ಯೆಗಳು ಕೂಡ ಈ ರಾಸಾಯನಿಕಗಳಿಂದ ಆಗ್ತಾ ಇದೆ. ಇನ್ನು ಕಿಡ್ನಿ ಮತ್ತು ಲಿವರ್ ಸಮಸ್ಯೆಗೊಳಗಾಯಿತು ಅಂತ ಹೇಳಿದ್ರೆ ಇನ್ನು ಉಳಿದೆಲ್ಲ ಅಂಗಾಂಗಗಳಿಗೂ ಇದು ಸಮಸ್ಯೆಯನ್ನು ತಂದೊಡ್ಡುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಹದ ಶುದ್ಧೀಕರಣ ಮತ್ತು ಡಿಟಾಕ್ಸಿಫಿಕೇಷನನ್ನು ಮಾಡ್ತಕ್ಕಂಥ ಅಂಗಗಳೇ ಈ ಕಿಡ್ನಿ ಮತ್ತು ಲಿವರ್ ಅಂತ ಹೇಳ್ತೀವಿ. ಇಲ್ಲಿ ನಾವು ಯಾವಾಗ ತಪ್ಪುಗಳನ್ನು ಮಾಡ್ತಾ ಹೋಗ್ತೀವಿ, ಶುದ್ಧೀಕರಣ ಆಗದೆ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಇರೋ ಅಂಗಾಂಗಗಳಿಂದ ಬೇರೆ ಅಂಗಾಂಗಗಳು ಕೂಡ ಕಾರ್ಯವೈಫಲ್ಯವನ್ನು ನಿಲ್ಲಿಸ್ತಾ ಹೋಗುತ್ತೆ. ಕಾರ್ಯವೈಫಲ್ಯಕ್ಕೆ ಇದು ಕಾರಣ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶ್ವಾಸಕೋಶ ಮತ್ತು ಹೃದಯದ ಸಂಬಂಧ ಸಮಸ್ಯೆಗಳು ಕೂಡ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಜೊತೆಗೆ ನರ ದೌರ್ಬಲ್ಯಕ್ಕೆ ಕಾರಣವಾಗ್ತದೆ. ಎಷ್ಟು ನಾವು ರಾಸಾಯನಿಕ ಮಾತ್ರೆಗಳು ಅಥವಾ ಪೇನ್ ಕಿಲ್ಲರ್ಗಳನ್ನು ಬಳಸ್ತಾ ಹೋಗ್ತೀವಿ, ನರ ದೌರ್ಬಲ್ಯ ಶುರುವಾಗುತ್ತೆ. ಉದಾಹರಣೆಗೆ ನಿದ್ರಾಹೀನತೆ ಅಂತೇಳಿ ಏನಾದರೂ ನೀವು ಮಾತ್ರೆಗಳನ್ನು ಬಳಸ್ತಾ ಇದ್ದೀರಾ ಅಂದರೆ, ಎಷ್ಟು ವರ್ಷಗಳಿಂದ ಬಳಸ್ತಾ ಇದ್ದೀರಾ ಅಂಥ ರೋಗಿಗಳು ಇದನ್ನು ಒಂದು ಒಮ್ಮೆ ಅನುಭವವನ್ನು ಪಡೆದುಕೊಳ್ಳಿ. ನೀವು ನಿದ್ರಾ ಮಾತ್ರೆಯನ್ನು ತಗೊಳ್ತಾ ತಗೊಳ್ತಾ ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾಯಿದೆ, ಆಲೋಚನಾ ಶಕ್ತಿ ಬದಲಾಗ್ತಾ ಇದೆ, ವೈಬ್ರೇಷನ್ಗಳು ಶುರುವಾಗಿದೆ, ಕೈಗಳು ನಡುಗುತ್ತೆ, ತಲೆ ನಡುಗುತ್ತೆ, ದೇಹ ನಡುಗುತ್ತೆ. ವೈಬ್ರೇಷನ್ ಅನ್ನೋದು ಕೂಡ ನರ ದೌರ್ಬಲ್ಯದಿಂದ ಆಗ್ತಾ ಇದೆ. ದೃಷ್ಟಿಹೀನತೆಗೆ ಒಳಗಾಗ್ತಾ ಇದ್ದೀರಾ.
ಮಾನಸಿಕ ಒತ್ತಡದಲ್ಲಿ ಬದುಕ್ತಾ ಇದ್ದೀರಾ. ಇದು ನಿಮ್ಮ ಮಾತ್ರೆಗಳಿಂದ ಆಗುವಂಥ ನರದೌರ್ಬಲ್ಯದ ಸಮಸ್ಯೆಗಳು. ಇದು ಕೇವಲ ನಿದ್ರೆ ಮಾತ್ರೆ ಮಾತ್ರ ಅಲ್ಲ, ಬಿ ಪಿ ಮಾತ್ರೆ ಇರಬಹುದು, ಅಥವಾ ರಕ್ತ ಥಿಕ್ನೆಸ್ ಇರೋದನ್ನು ನೀವು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅಂತ ಬಳಸ್ತಕ್ಕಂಥ ಮಾತ್ರೆಗಳಿರಬಹುದು, ಮಧುಮೇಹಕ್ಕೆ ಅಂತ ಬಳಸ್ತಕ್ಕಂಥ ಮಾತ್ರೆಗಳು, ಹೀಗೆ ಹಲವಾರು ರಾಸಾಯನಿಕಗಳು ಮತ್ತು ಪೇನ್ ಕಿಲ್ಲರ್ಗಳನ್ನು ಬಳಸೋದ್ರಿಂದ ನರದೋಷ ಮತ್ತು ಮೂಳೆ ಸವಕಲಿಗೂ ಕೂಡ ಕಾರಣ ಆಗ್ತದೆ. ನಾವು ಯಾವೆಲ್ಲ ಮಾತ್ರೆಗಳನ್ನು ಮೂಳೆ ಶಕ್ತಿ ಬರ್ಸ್ಕೊಳ್ಳಿಕ್ಕೋಸ್ಕರ ಅಂತ ವಿಟಮಿನ್ ಸಿ, ವಿಟಮಿನ್ ಡಿ ಅಂತ ಮಾತ್ರೆಗಳನ್ನು ತಗೊಳ್ತಾ ಹೋಗ್ತೀವೋ, ಆದರೆ ಅದೇ ಮಾತ್ರೆಗಳು ಮೂಳೆಯ ಶಕ್ತಿಯನ್ನು ಕಳೀತಾ ಹೋಗುತ್ತೆ, ತಾತ್ಕಾಲಿಕ ಪರಿಹಾರವನ್ನು ನೀಡ್ತಾ ಹೋಗ್ತವೆ. ಹಾಗಾಗಿ ಯಾವುದನ್ನು ರಾಸಾಯನಿಕಗಳಿಂದ ಬಳಸುವಂಥದ್ದು ಕ್ಷೇಮ ಅಲ್ಲ. ಆದಷ್ಟು ರಾಸಾಯನಿಕಗಳನ್ನು ತೊರೆದು ಹೆಚ್ಚಿನ ಪ್ರಮಾಣದ ಉತ್ತಮ ಆಹಾರದಲ್ಲಿ ನೀವು ಶಕ್ತಿಯನ್ನು ಪಡೆದುಕೊಳ್ಳೋದು, ಶುದ್ಧತೆಯನ್ನು ಮಾಡಿಕೊಳ್ಳೋದು ತುಂಬ ಉಪಯುಕ್ತವಾಗತ್ತೆ. ಇನ್ನು ಈ ಪೇಯ್ನ್ ಕಿಲ್ಲರ್ ಇಲ್ಲದೆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಯಾವ ಕಾರಣಕ್ಕೆ ಈ ಪೇಯ್ನ್ಗಳು ಬರ್ತವೆ? ಮುಖ್ಯವಾಗಿ ನೀವು ಪೇಯ್ನ್ ಕಿಲ್ಲರ್ನ ಬಹುಬೇಗ ಆಸರೆಯನ್ನು ಪಡೆದುಕೊಳ್ಳೋದು ಅಂದರೆ ತಲೆನೋವು ಬಂದಾಗ. ಸೊ ವಿಪರೀತ ತಲೆನೋಯ್ತಿದೆ ಅಂದ ತಕ್ಷಣ ನಿಮಗೆ ಮಾತ್ರೆ ಹುಡ್ಕೊಂಗಾಗತ್ತೆ. ತಲೆನೋವಿಗೆ ಕಾರಣ ತಿಳ್ಕೊಂಡ್ರೆ ಮಾತ್ರೆ ಬೇಕಾಗಿಲ್ಲ. ತಲೆನೋವು ಬರಲಿಕ್ಕೆ ಕಾರಣ ಅಂತ ಹೇಳಿದ್ರೆ ತಡವಾಗಿ ಆಹಾರ ತಗೊಂಡಿದ್ರೆ, ಉಪವಾಸದಲ್ಲಿ ಇದ್ದರೆ, ನಿದ್ರೆಗೆಟ್ಟಿದ್ರೆ, ಕಾಫಿ ಟೀ ಜಾಸ್ತಿ ಕುಡ್ದಿದ್ರೆ, ನೀರು ಕಡಿಮೆ ಕುಡ್ದಿದ್ರೆ, ಇಂಥ ಸಂದರ್ಭದಲ್ಲಿ ತಲೆನೋವು ಬರುತ್ತೆ. ಆಹಾರಗಳು ಅಜೀರ್ಣವಾದಾಗ ತಲೆನೋವು ಬರುತ್ತೆ. ಇಷ್ಟನ್ನು ನೀವು ಸರಿಪಡಿಸ್ಕೊಂಡ್ರೆ ನಿಮಗೆ ತಲೆನೋವಿಗೆ ಮಾತ್ರೆ ಬೇಕಾಗಿಲ್ಲ. ಇನ್ನು ಮೂಳೆ ನೋವುಗಳು ಬರ್ತಾ ಇದೆ, ಸಂದುಗಳ ನೋವು ಬರ್ತಾ ಇದೆ, ಬೆನ್ನು ನೋವು ಬರ್ತಿದೆ ಅಂತ ಹೇಳಿದ್ರೆ ಅದು ಮೂಳೆಯ ಅಶಕ್ತಿ ಮತ್ತು ಅಸಿಡಿಟಿಯಿಂದ ಬರ್ತಿರುತ್ತೆ. ಎಷ್ಟೋ ಜನರಿಗೆ ಗ್ಯಾಸ್ಟ್ರಿಕ್ಕಿಂದ ಬರೋ ನೋವಿಗೆ ಕೂಡ ಪೇನ್ ಕಿಲ್ಲರ್ ತಗೊಳ್ತಾ ಹೋಗ್ತೀರಾ. ಸೊ ಈ ಅಸಿಡಿಟಿ ಹೆಚ್ಚಾದಾಗಲೂ ಕೂಡ ಮೂಳೆ ಶಕ್ತಿ ಮತ್ತು ಮಾಂಸಖಂಡಗಳ ಶಕ್ತಿ ಕುಂಠಿತ ಆಗೋದ್ರಿಂದ ನೋವುಗಳು ಶುರುವಾಗುತ್ತೆ. ಅದಕ್ಕೂ ಕೂಡ ನಿಮ್ಮ ತಪ್ಪುಗಳು ಕಾರಣ ಆಗಿರುತ್ತೆ. ಹಾಗಾಗಿ ಅಂಥ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿ. ಚಿಕಿತ್ಸೆ ಅಂತ ಬಂದಾಗ ದೇಶೀಯ ವೈದ್ಯ ಪದ್ಧತಿಯನ್ನು ಅನುಸರಿಸಿ. ಈ ದೇಶೀಯ ವೈದ್ಯ ಪದ್ಧತಿ ನಿಮಗೆ ನಿಧಾನ ಅಂತ ಅನ್ನಿಸ್ಬೋದು, ಆದರೆ ನೀವು ರಾಸಾಯನಿಕ ಬಳಕೆಗೆ ಕಂಪೇರ್ ಮಾಡಿದಾಗ ದೇಶೀಯ ವೈದ್ಯ ಪದ್ಧತಿ ಒಂದು ಹೆಜ್ಜೆ ಮುಂದೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ರಾಸಾಯನಿಕ ಮಾತ್ರೆಗಳು ತೆಗೆದುಕೊಂಡಾಗ ಅಷ್ಟೇ ಕಡಿಮೆ ಮಾಡುತ್ತೆ, ಆದರೆ ದೇಶೀಯ ವೈದ್ಯ ಪದ್ಧತಿ ನಿಮ್ಮ ಸಂಪೂರ್ಣ ಆ ನೋವುಗಳು ಮತ್ತೆ ಬರದೇ ಇರೋ ಹಾಗೆ ನಿಮ್ಮನ್ನು ಸರಿಪಡಿಸುತ್ತೆ. ನೀವು ಜೀವನ ಪರ್ಯಂತ ಮಾತ್ರೆ ತಿಂತ ನಾನು ಹುಷಾರಾಗಿದ್ದೀನಿ ಅಥವಾ ಚೆನ್ನಾಗಿದ್ದೀನಿ ಅಂತ ನೀವು ಯೋಚಿಸ್ತಾ ಇರ್ತೀರ, ಆದರೆ ದೇಶೀಯ ವೈದ್ಯ ಪದ್ಧತಿ ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಸಮಸ್ಯೆಯನ್ನು ಹೊರಗೆ ತೆಗೆಯುತ್ತೆ. ಸಂಪೂರ್ಣ ಜೀವನ ಯಾವುದೇ ಔಷಧಿಗಳಿಲ್ಲದೆ ಬದುಕೋ ಹಾಗೆ ಮಾಡಿಕೊಡುತ್ತೆ. ಅಲ್ಲಿಗೆ ನೀವು ಯೋಚನೆ ಮಾಡಬೇಕು, ಯಾವುದು ನಿಧಾನ ಯಾವುದು ಬೇಗ ಅಂತೇಳಿ. ಹಾಗಾಗಿ ಇಂಥ ತಪ್ಪು ಕಲ್ಪನೆಗಳೇ ಎಷ್ಟೋ ಕಾಯಿಲೆಗಳಿಗೆ ಕಾರಣ ಆಗ್ತಾಯಿದೆ ವೀಕ್ಷಕರೇ. ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಚಿಕಿತ್ಸೆ, ಇಂಥ ನೋವುಗಳನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಸಂಪರ್ಕ ಮಾಡ್ಬೋದು. ನಿಮ್ಮ ಹೆಚ್ಚಿನ ಚಿಕಿತ್ಸೆಯ ಸಂಪರ್ಕಕ್ಕೋಸ್ಕರ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ನಮಸ್ಕಾರ.